ಇಂದು ನಾವು ಆಕಾಶದಲ್ಲಿ ಕಾಣುವ ಅದ್ಭುತ ಚಂದ್ರಗ್ರಹಣ ಕೇವಲ ವೈಜ್ಞಾನಿಕ ಅಚ್ಚರಿಯಲ್ಲ, ಭಾರತೀಯ ಪುರಾಣಗಳಿಗೂ ಗಾಢವಾದ ಸಂಬಂಧವಿದೆ. ಚಂದ್ರಗ್ರಹಣವು ಭೂಮಿಯು ಸೂರ್ಯ ಮತ್ತು ಚಂದ್ರನ ನಡುವೆ ಬಂದಾಗ ಉಂಟಾಗುತ್ತದೆ. ಭೂಮಿಯ ನೆರಳು ಚಂದ್ರನ ಮೇಲೆ ಬೀಳುವುದರಿಂದ ಅದು ಕತ್ತಲಾಗುತ್ತದೆ. ವೈಜ್ಞಾನಿಕವಾಗಿ ಚಂದ್ರಗ್ರಹಣಕ್ಕೆ ಮೂರು ರೂಪಗಳು. ಪೆನಂಬ್ರಲ್ ಗ್ರಹಣ ಸ್ವಲ್ಪವೇ ಗ್ರಹಣವಾಗಿರುತ್ತದೆ, ಭಾಗಿಕ ಗ್ರಹಣ ಅರ್ಧ ಮತ್ತು ಸಂಪೂರ್ಣ ಗ್ರಹಣ ಪೂರ್ತಿ. ವಿಜ್ಞಾನದ ಹೊರತಾಗಿ ಭಾರತೀಯ ಪುರಾಣಗಳು ಚಂದ್ರಗ್ರಹಣವನ್ನು ವಿಭಿನ್ನ ರೀತಿಯಲ್ಲಿ ವಿವರಿಸುತ್ತವೆ. ಸಮುದ್ರ ಮಥನದ ಸಮಯದಲ್ಲಿ ರಾಹು ಅಮೃತವನ್ನು ಕುಡಿಯಲು ಯತ್ನಿಸುವಾಗ ಸೂರ್ಯ ಚಂದ್ರರು ಅದನ್ನು ತೋರಿಸುತ್ತಾರೆ. ವಿಷ್ಣುವು ಅವನ ತಲೆಯನ್ನು ಕತ್ತರಿಸಿದರೂ ರಾಹು ಅಮೃತ ಸ್ಪರ್ಶದಿಂದ ಅಮರನಾಗುತ್ತಾನೆ. ಆ ದಿನದಿಂದ ರಾಹು ಸೂರ್ಯ ಚಂದ್ರರ ಮೇಲೆ ದ್ವೇಷ ಸಾಧಿಸಿದನು. ಆ ದ್ವೇಷವೇ ಗ್ರಹಣ ಎಂದು ನಂಬಲಾಗಿದೆ. ಗ್ರಹಣ ಸಮಯದಲ್ಲಿ ರಾಹು ಚಂದ್ರನನ್ನು ನುಂಗುತ್ತಾನೆ ಎಂಬ ಪುರಾಣ ಕಥೆ ಜನಪ್ರಿಯವಾಗಿದೆ. ಗ್ರಹಣ ಸಮಯದಲ್ಲಿ ಜನರು ಜಪ, ತಪ, ದಾನ ಮಾಡುವುದನ್ನು ಪವಿತ್ರವೆಂದು ಪರಿಗಣಿಸುತ್ತಾರೆ. ಗ್ರಹಣದ ನಂತರ ಸ್ನಾನ ಮಾಡುವುದು ಶುದ್ಧೀಕರವಾಗುತ್ತದೆ ಎಂದು ನಂಬಲಾಗಿದೆ. ವಿಜ್ಞಾನವು ಗ್ರಹಣದ ಕಾರಣವನ್ನು ವಿವರಿಸುತ್ತದೆ, ಪುರಾಣವು ಅದಕ್ಕೆ ಆಧ್ಯಾತ್ಮಿಕ ಅರ್ಥವನ್ನು ನೀಡುತ್ತದೆ. ಚಂದ್ರಗ್ರಹಣವು ಒಂದು ಅದ್ಭುತ ವೈಜ್ಞಾನಿಕ ಘಟನೆಯಾಗಿದ್ದು ದೈವಿಕ ರಹಸ್ಯವೂ ಹೌದು.